ನಾನು ಸೈಯದ್ ನಿಜಾಮುದ್ದೀನ್, ಆರ್ಥೋಪೆಡಿಕ್ ಸರ್ಜನ್ ಮಂಗಳೂರಲ್ಲಿ. ನಾನು ಇಂದಿರಾ ಹಾಸ್ಪಿಟಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್. ನಮ್ಮ ಆಸ್ಪತ್ರೆದು 25 ವರ್ಷ ಸಿಲ್ವರ್ ಜೂಬ್ಲಿ ಸೆಲಿಬ್ರೇಷನ್ ಆಗಸ್ಟ್ 15ಕ್ಕೆ ನಾವು ಸೆಲಿಬ್ರೇಟ್ ಮಾಡ್ತಾ ಇದ್ದೇವೆ. ಸ್ವತಂತ್ರ ದಿವಸ ಆಗಸ್ಟ್ 15ಕ್ಕೆ ನಮ್ಮ 25 ವರ್ಷದ ಸಿಲ್ವರ್ ಜೂಬ್ಲಿ ಸೆಲಿಬ್ರೇಷನ್ ನಮ್ಮ ಫಾದರ್ ಮುಲ್ಲರ್ ಕನ್ವೆನ್ಷನ್ ಹಾಲಲ್ಲಿ 5 ಗಂಟೆ ನಂತರ ನಾವು ಸೆಲಿಬ್ರೇಟ್ ಮಾಡ್ತಾ ಇದ್ದೇವೆ. ಈ ಸೆಲಿಬ್ರೇಷನ್ ಮುಖಾಂತರ ನಾವು ನಮ್ಮ ಸೀನಿಯರ್ ಡಾಕ್ಟರ್ಗಳಿಗೆ ಫೆಲಿಸಿಟೇಟ್ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ನಮ್ಮ ಸ್ಟಾಫು, ನಮ್ಮ ಜೊತೆ ಅಸೋಸಿಯೇಟ್ ಆಗಿರೋ ನಮ್ಮ ಸ್ಟಾಫು, ಅವರಿಗೆಲ್ಲ ನಾವು ಫೆಲಿಸಿಟೇಟ್ ಮಾಡ್ತಾ ಇದ್ದೇವೆ. ನಾವು ಈಗ 25 ವರ್ಷದಿಂದ ನಾವು ಆಸ್ಪತ್ರೆ ನಡೆಸ್ತಾ ಇದ್ದೇವೆ ಮತ್ತು 20 ವರ್ಷ ನಮ್ಮ ಇಂದಿರಾ ಎಜುಕೇಷನ್ ಟ್ರಸ್ಟು ಕೂಡ ನಡೆಸ್ತಾ ಇದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಉಂಟು. ನಮ್ಮ medical cases, ICU, dialysis, labour theatre, physiotherapy department ಮತ್ತು ಅದಕ್ಕೇ ಕನೆಕ್ಷನ್ ಆದದ್ದು ನಮ್ಮ ಇಂದಿರಾ ಎಜುಕೇಷನ್ ಟ್ರಸ್ಟ್. ಇಲ್ಲಿ ನಾವು ಬೇರೆ ಬೇರೆ ಕೋರ್ಸಸ್ ನಡೆಸ್ತಾ ಇದ್ದೇವೆ. ಈ ಕೋರ್ಸಸ್ ಬಂದುಬಿಟ್ಟು ನರ್ಸಿಂಗ್ ಕೋರ್ಸಸ್ ಇದೆ, GNM courses, BSc nursing, paramedical courses ಇದೆ. ಅದರಲ್ಲಿ x-ray lab, OT technology ಮತ್ತು ಡಯಾಲಿಸಿಸ್ ಇದೆ. ಮತ್ತು ಅದೇ ಥರ ನಮ್ಮದು ಡಿಗ್ರಿ ಕೋರ್ಸಸ್ ಇದೆ, Rajiv Gandhi University affiliated, X-ray lab, OT ಮತ್ತು ಡಯಾಲಿಸಿಸಲ್ಲಿ. ರೀಸೆಂಟ್ಲಿ ನಾವು 4 ವರ್ಷ ಮುಂಚೆ ಫಿಸಿಯೋಥೆರಪಿ ಕಾಲೇಜ್ ಕೂಡ ಓಪನ್ ಮಾಡಿದ್ದೇವೆ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ನಾವು ಜಸ್ಟ್ ಕನ್ಸ್ಯೂಮಬಲ್ಸ್ ಮಾತ್ರ ತಗೊಳ್ತೀವಿ ಪೇಷಂಟ್ ಹತ್ರ, ಬಾಕಿ ಎಲ್ಲ ಟ್ರೀಟ್ಮೆಂಟ್ ಚಾರ್ಜಸ್ ಇಲ್ಲ, ಅದು ಫ್ರೀ ಮಾಡ್ತೇವೆ. ನಮಗೆ ಮನುಷ್ಯರು ಯಾರಿಗೆ ಕಷ್ಟ ಉಂಟು ಇದು ಪೇಮೆಂಟ್ ಮಾಡಲಿಕ್ಕೆ, ಅವರಿಗೆ ನಾವು ಫ್ರೀ ಜನರಲ್ ವಾರ್ಡ್ ಬೆಡ್ಡು ಕೊಡ್ತಾ ಇದ್ದೇವೆ. ಸೊ ಖಂಡಿತ ತಾವೆಲ್ಲ ತಮ್ಮ ತಮ್ಮ ಸೇವೆಯಲ್ಲಿ 25 ವರ್ಷ ಮುಗಿದಿದೆ, ತಾವೆಲ್ಲ ತಮ್ಮ ಆಶೀರ್ವಾದವನ್ನು ಕೊಡಿ.